ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬೆಳಗಿನ ಶುಭೋದಯ ಹೇಳ್ತಾ, ಮತ್ತೆ ಸ್ನೇಹಿತರೆ ಏನಪ್ಪ ವಿಷಯ ಅಂದರೆ, ದಯವಿಟ್ಟು ನಿಮ್ಮ ಅಕ್ಕಪಕ್ಕ ಇರೋ ವಯಸ್ಸಾಗಿರೋರಾಗಿರ್ಬೋದು, ಇಲ್ಲ ಯಾರೇ ಆಗಿರ್ಬೋದು, ಕಣ್ಣಿನ ಒಂದು ಆಪ್ರೇಷನ್ನ ನೆಕ್ಸ್ಟ್ ಮಂತು drone prathap ಅವರ ಹುಟ್ಟಿದಬ್ಬ ಹನ್ನೊಂದನೇ ತಾರೀಕಿದೆ. ಕಣ್ಣಿನ ಉಚಿತವಾಗಿ ಕಣ್ಣಿನ ಆಪ್ರೇಷನ್ನ ಮಾಡಿಸ್ತಾ ಇದ್ದಾರೆ ಒಂದು ಐದು ಜನಕ್ಕೆ. ನಿಮ್ಮ ಸುತ್ತಮುತ್ತ ಯಾರಾದರೂ ಕಣ್ಣಿನ ಸಮಸ್ಯೆ ಇದ್ದರೆ, ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ದುಡ್ಡಿಲ್ಲ ಅಂದರೆ, ಏನಾದರೂ ಅಂಥ ಜನ ಯಾರಾದರೂ ಇದ್ದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೇ ಇರಲಿ ಸ್ನೇಹಿತರೆ, ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸ್ಗೆ ಕಮೆಂಟ್ ಮಾಡಿ, ಅವರ ಅಡ್ರೆಸ್ನ ಕಳಿಸಿ. ಯಾಕಂದರೆ ತುಂಬ ಕಷ್ಟದಲ್ಲಿದ್ದಾರೆ ಜನ, ತುಂಬ ಕಷ್ಟದಲ್ಲಿ ಇರ್ತಾರೆ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಅಂಥವ್ರಿಗೆ ಒಂದು ಸಣ್ಣ ಸಹಾಯ drone prathap ಅವರಿಂದ ಆಗ್ತಿದೆ. ನೆಕ್ಸ್ಟ್ ಮಂತು ಹನ್ನೊಂದನೇ ತಾರೀಕು ದಯವಿಟ್ಟು, ಇಲ್ಲ ನನ್ನ ಕಮೆಂಟ್ ಬಾಕ್ಸ್ ಇಲ್ಲ ಅಂದ್ರೂ drone prathap ಅವರ ಇನ್ಸ್ಟಾ ಪೇಜ್ ಇದೆ, ಅದರಲ್ಲಿ ಹೋಗಿ ಡೈರೆಕ್ಟಾಗಿ ಅವ್ರಿಗೆ ಮೆಸೇಜ್ ಮಾಡಿ. ಅವರ ಒಂದು ಟೀಮ್ ಏನಿದೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರ, ಪಕ್ಕಾ ಹಂಡ್ರೆಡ್ ಪರ್ಸೆಂಟು. ಈ ಒಂದು ಸಹಾಯದಿಂದ ಒಂದು ಐದು ಕುಟುಂಬ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ, ತುಂಬ ಇಂಪಾರ್ಟೆಂಟ್ ಅಲ್ವಾ? ಆದ್ದರಿಂದ ದಯವಿಟ್ಟು ಅಂಥವ್ರು ಯಾರಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸ್ನೇಹಿತರೆ, ಇವಾಗ ಲೆನ್ಸ್ ಆ್ಯಂಡ್ ಮೆನ್ಸ್ಗೆ ಅಡ್ವರ್ಟೈಸ್ಮೆಂಟು ಬರ್ತಿದೆ. ಆಲ್ರೆಡಿ ಯಾವುದೋ ಒಂದು ಹನ್ನೆರಡನೇದು ಒಂದು ಬ್ರಾಂಚ್ ಓಪನಿಂಗ್ ಇದೆ ಅಂತ ಒಂದು ಇನ್ಸ್ಟಾದಲ್ಲಿ ಹಾಕಿದ್ದಾರೆ, ಎಲ್ಲಿ ಅಂತ ಗೊತ್ತಿಲ್ಲ, ದಯವಿಟ್ಟು ನನಗಂತೂ ಒಟ್ಟಿನಲ್ಲಿ ನಾನು ನಿನ್ನೆ ನೋಡಿದೆ, ಮರ್ತುಬಿಟ್ಟಿದ್ದೀನಿ ಯಾವ ಏರಿಯಾ ಅಂತ. ಅದನ್ನು ಸಂಜೆ ಒಳಗಡೆ ನಾನು ತಿಳಿಸ್ತೀನಿ. ಸ್ನೇಹಿತರೆ, ದಯವಿಟ್ಟು ಯಾರಾದರೂ ಕಣ್ಣಿನ ಆಪ್ರೇಷನ್ ಮಾಡಿಸ್ಕೊಳ್ಳೋ ಹಂಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಅವ್ರ ಅಡ್ರೆಸ್ನ ತಿಳಿಸಿ, ನಾನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನಂಬರ್ ಕೂಡ ಕೊಡ್ತೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.